You're not looking at me, boy.
Hi friends, good morning, welcome back to my channel. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವತ್ತು ನೋಡ್ರಿ ಬೆಳಗ್ಗೆ ಎದ್ದು ನಾನು ಚಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಇನ್ನು ಬಾಗಿಲು ಕಸ ಎಲ್ಲ ಹೊಡಿಬೇಕು, ಏನೂ ಮಾಡಿಲ್ಲ. ಫಸ್ಟ್ ಚಾ ಮಾಡ್ಕೊಂಡು ಕುಡೋದು, ಆಮೇಲೆ ಬಾಗಿಲ ಎಲ್ಲ ಕಸ ಹೊಡೆದು ಬಾಗಿಲ ಎಲ್ಲ ತೊಳೆದು ಇವಾಗ ರಂಗೋಲಿ ಹಾಕಕತ್ತೀನಿ ನೋಡ್ರಿ. ಇಲ್ಲಿ ಹೊಚ್ಚಲ ಹತ್ರ ಮೊದಲ ಜಾಸ್ತಿ ರಂಗೋಲಿ ಹಾಕ್ತಿದ್ದೆ ನಾನು. ಅದು ರಂಗೋಲಿ ಎಲ್ಲ ಅಲ್ಲೇ ಒಳಗಡೆ ಅಡ್ಡಾಡುವಾಗದು ಮ್ಯಾಟ್ ಮೇಲೆ ಬಿದ್ದ ಮ್ಯಾಟ್ ಅಂತೂ ಸಿಕ್ಕಾಪಟ್ಟೆ ಹೊಲಸಾಗಕತ್ತಿತ್ತು. ಮತ್ತು ಕಾಲು ಕಾಲಿಗೆ ಜಾಸ್ತಿ ರಂಗೋಲಿ ಹತ್ತಾಕತ್ತಿತ್ತು. ಅದಕ್ಕಾಗಿ ನಾನಿವಾಗ ಸಣ್ಣ ಸಣ್ಣ ರಂಗೋಲಿನ ತೆಗ್ದಿರ್ತೇನೆ. ಸಿಂಪಲ್ ಆಗಿರುವಂಥ ರಂಗೋಲಿಗಳು ನೋಡ್ರಿ ಈ ರೀತಿ ತೆಗ್ದಿರ್ತೇನೆ. ಏಳರಿಂದ ಒಂದು ಚುಕ್ಕಿಟ್ಟು ತೆಗೆಯುವಂಥ ರಂಗೋಲಿ ನೋಡ್ರಿ ಇದು. ನಾನು ಇದನ್ನು ಒಂದು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದ ರಂಗೋಲಿನ ಇವತ್ತು ಹಾಕಾಕತ್ತೀನಿ ನೋಡ್ರಿ. ಅದಕ್ಕೆ ಔಟ್ಲೈನ್ ಹಾಕತ್ತೀನಿ ನಾನು. ಇದು ಈ ರೀತಿ ಏನು ಬರಂಗಿಲ್ಲ, ನಾನು ಚಂದ ಕಾಣ್ತದಂಥೇಳಿ ಔಟ್ಲೈನನ್ನು ಹಾಕಿದ್ದೇನೆ ನೋಡ್ರಿ. ಇವಾಗ ಬಾಗಿಲು ಕೆಲಸ ಮುಗೀತು, ಹಂಗೆ ನಾಷ್ಟ ಕೆಲಸನೂ ಶುರು ಮಾಡ್ಕೋಬೇಕು. ಇವತ್ತು ನಾಷ್ಟಕ್ಕೆ ನಾನು ಸಾಬುದಾನಿ ಮಾಡಾಕತ್ತಿದ್ನಿ. ರಾತ್ರಿ ನಾನು ಸಾಬುದಾನಿ ನೆನೆಸಿಟ್ಟಿದ್ನಿ, ನೈಲಾನ್ ಸಾಬುದಾನಿ. ಇವಾಗ ಅದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಸಾಬುದಾನಿ ರೆಸಿಪಿನ ಸುಮಾರು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಇತ್ತೀಚೆಗೆ ನಾನು ಎಲ್ಲ ತರಕಾರಿನೆಲ್ಲ ಕಟ್ ಕಲ್ಲು ಮೇಲೆನ ಹೆಂಚಾತೇನಿ. ಯಾಕಂತಂದ್ರೆ ನಾನು ಯೂಸ್ ಮಾಡಕತ್ತಿದ್ನೆಲ್ಲ ಚಾಪಿಂಗ್ ಬೋರ್ಡು, ಅದು ಪ್ಲಾಸ್ಟಿಕ್ಕದಿತ್ತು. ಸುಮಾರು ಜನ ನನಗೆ ಅದನ್ನು ಯೂಸ್ ಮಾಡಬೇಡ್ರಿ, ಪ್ಲಾಸ್ಟಿಕ್ ಒಳ್ಳೇದಲ್ಲ ಅಂತೇಳಿ ಹೇಳಿದರು. ಹಾಗಾಗಿ ಹೊಸದು ತೊಗೊಳ್ಳೋವರೆಗೂ ಅಂತೇಳಿ ನಾನು ಕಲ್ಲು ಮೇಲನ ಕಟ್ ಮಾಡ್ಕೊಳಕತ್ತೀನಿ ಇವಾಗ ತರಕಾರಿ ಎಲ್ಲ. ಕಲ್ಲಂತೂ ನಾನು ದಿನಕ್ಕೆ ಅದೆಷ್ಟು ಸರಿ ಒರೆಸ್ತಾನೋ ಗೊತ್ತಿಲ್ಲ, ಕ್ಲೀನಾಗೇ ಇರ್ತತಿ. ಹಾಗಾಗಿ ಕಲ್ಲು ಮೇಲನ ಎಲ್ಲ ತರಕಾರಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಹೊಸದು ತೊಗೋಬೇಕು ಅಂದ ವುಡನದನ್ನು ನಾನು ಯೂಸ್ ಮಾಡಿ ಬಿಟ್ಟನಿ, ಪ್ಲಾಸ್ಟಿಕ್ಕದನ್ನು ಆಯಿತು, ಇನ್ನು ಸ್ಟೀಲದ್ದು ತೊಗೋಬೇಕು. ಹಾಗಾಗಿ ಅಲ್ಲಿವರೆಗೂ ನಾನು ಕಲ್ಲು ಮೇಲನ ಕಟ್ ಮಾಡೋದು, ಆಮೇಲೆ ಎಲ್ಲ ಏನು ತರಕಾರಿ ಕಟ್ ಮಾಡೋದು, ಸೊಪ್ಪು ಬಿಡಿಸ್ಕೊಳ್ಳೋದು ಎಲ್ಲ ಇದ್ರೂ ಅದನ್ನು ಕಲ್ಲು ಮೇಲನ ಮಾಡ್ಕೊಳಕತ್ತೀನಿ ಈಗ.
ನೋಡ್ರಿ, ಈಗ ಸಾಬುದಾನಿ ರೆಡಿ ಆಯಿತು. ಇನ್ನು ನಾಷ್ಟ ಮಾಡಬೇಕು. ಹಂಗೆ ಸಾನ್ವಿಗೆ ರೆಡಿ ಮಾಡಿ ಆಕಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬರಬೇಕು. ಆಕೆ ಸ್ನ್ಯಾಕ್ಸ್ ಬಾಕ್ಸಿಗೆ ಇವತ್ತು ನಾನು ಸ್ವಲ್ಪ ಫ್ರೂಟ್ಸ್ ಅಷ್ಟು ಹಾಕಕತ್ತಿದ್ನಿ. ಸಾಬುದಾನಿ ಒಯ್ಯನ್ನಿ ಆಕಿ ಒಲ್ಲೆ ಅಂದ್ಲು. ಹಾಗಾಗಿ ಆಕೆಗೆ ಬಾಕ್ಸಿಗೆ ಆ್ಯಪಲ್ಲ ಮತ್ತು ಬಿಸ್ಕೆಟ್ ಹಾಕಿ ಕೊಟ್ಟು ಕಳ್ಸೀನಿ. ಆಕಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ಹಂಗೆ ನಮ್ಮ ಮನೆಯವ್ರನ್ನೂ ರೆಡಿಯಾಗಿ ನಾಷ್ಟ ಮಾಡಿ ಅವರು ಹೊಂಟಾರ ನೋಡ್ರಿ. ದಿನ ನಾನು ಅವ್ರಿಗೆ ಹೇಳ್ತಿರ್ತೀನಿ, ವಿಡಿಯೋದಲ್ಲಿ ಬರ್ರಿ ನೀವು, ಕೇಳ್ತಿರ್ತಾರೆ ನಿಮಗೂ ಅಂತೇಳಿ. ಅವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಾಗಾಗಿ ಒಂದೊಂದು ದಿವಸ ನಾನು ಫೋರ್ಸ್ ಮಾಡಿದಾಗಷ್ಟೇ ಸರಿ ಆಯಿತು ವೀಡಿಯೋ ಮಾಡ್ಕೊ ಅಂತಾರೋ, ಇಲ್ಲಂತಂದ್ರೆ ವೀಡಿಯೋದಲ್ಲಿ ಬರೋಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅವರಿಗೆ. ನೋಡ್ರಿ, ಇವಾಗ ಹೊಂಟಾರ ನಮ್ಮ ಮನೆಯವರು. ಅವ್ರು ಹೋದ್ಮೇಲೆ ನಾನು ನಾಷ್ಟ ಮಾಡಿಕೊಂಡು ಕೆಲಸನ ಶುರು ಮಾಡ್ಕೋಬೇಕು. ಅಷ್ಟೊತ್ತಿಗಾಗಲೇ ಮನೆ ಕಸ ಗುಡಿಸಿ ಒರೆಸಿ ನಾಷ್ಟ ಎಲ್ಲ ಆಗಿರ್ತತಿ. ಒಂದೊಂದು ಸರಿ ಸ್ನಾನ ಪೂಜೆನೂ ಆಗಿರ್ತತಿ, ಒಂದೊಂದು ಸರಿ ಅವರ ಮಾಡಿ ಹೊಕ್ಕಾರು. ಇವಾಗ ನಮ್ಮ ಮನೆಯವ್ರು ಹೋದ್ಮೇಲೆ ನಾನು ನಾಷ್ಟ ಮಾಡಬೇಕು.
ಫ್ರೆಂಡ್ಸ್, ಈಗ ಕೆಲಸ ಎಲ್ಲ ಮುಗಿದು ನಂದು ಸ್ನಾನ ಆತು ನೋಡ್ರಿ. ಡೈಲಿ ರೊಟೀನ್ ಏನು ಕೆಲಸ ಇರ್ತೈತಲ್ಲ ಅದೆಲ್ಲ ಮುಗೀತು. ಕಸ ಗುಡಿಸೋದು, ಮನೆ ಒರೆಸೋದು, ಆಮೇಲೆ ನಾಷ್ಟ, ಪಾತ್ರೆ ತೊಳೆಯೋದು ಎಲ್ಲ ಆತು ನೋಡ್ರಿ. ಆಮೇಲೆ ಬಟ್ಟೆನೂ ಹಂಗೆ ವಾಷಿಂಗ್ ಮಷಿನ್ಗೆ ಹಾಕ್ಯಾನ ನಾನು ಸ್ನಾನಕ್ಕೆ ಹೋಗ್ಬಿಟ್ಟಿದ್ನಿ. ಸಾನ್ವಿನೂ ಹೋದ್ಲು ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗತ್ತೀನಿ. ಇನ್ನು ಅಡುಗೆ ಕೆಲಸ ಶುರು ಮಾಡ್ಬೇಕು ನೋಡ್ರಿ. ಕರೆಂಟ್ ಹೋಗಿದ್ದು ಇಷ್ಟೊತ್ತನ, ಹಾಗಾಗಿ ವಾಷಿಂಗ್ ಮಷಿನ್ ಅರ್ಧಕ್ಕನ ಸ್ಟಾಪ್ ಆಗಿಬಿಟ್ಟಿತ್ತು. ಈಗ ಮತ್ತು ಬಟ್ಟೆ ವಾಶ್ ಆಗತ್ತವು. ಟೈಮ್ ಈಗ ಹನ್ನೊಂದುವರೆ ಆಗೈತೆ ನೋಡ್ರಿ ಟೈಮ. ಇವತ್ತು ಸ್ವಲ್ಪ ಲೇಟ್ ಆಯಿತು ಸ್ನಾನ. ಇನ್ನು ಬೇಗ ಬೇಗ ಮಧ್ಯಾಹ್ನಕ್ಕೆ ಅಡುಗೆ ಕೆಲಸನ ಮಾಡ್ಬೇಕು ನಾನು. ರೊಟ್ಟಿ ಮಾಡ್ಬೇಕು ನೋಡ್ರಿ ಇವತ್ತು. ತರಕಾರಿನೂ ಇಲ್ಲ, ನೋಡೋಣಂತ ಏನಾದರೂ ಸ್ವಲ್ಪ ಕಾಳಿದ್ರೆ ನೋಡ್ತೇನೆ ಫ್ರಿಜ್ ಒಳಗೆ, ಯಾವ್ದಾರ ಕಾಳಿದ್ರೆ ಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಆಮೇಲೆ ಬ್ಯಾಳೆ ಕೂಗಿಸಿಟ್ಟನಿ, ಅದಕ್ಕೆ ಒಗ್ಗರಣೆ ಕೊಡ್ಬೇಕಷ್ಟ. ನುಗ್ಗೆಕಾಯಿ ಸಾರು, ಅನ್ನ ಮತ್ತು ಪಲ್ಯ, ರೊಟ್ಟಿ ಇಷ್ಟು ಮಾಡ್ಬೇಕು ನೋಡ್ರಿ ಇವತ್ತು. ರೊಟ್ಟಿ ಮಾಡಿ ಒಂದು ಐದಾರು ದಿವಸನ ಆಗಕ್ಕೆ ಬಂತು ಅನ್ನಿಸ್ತತಿ. ಅದಕ್ಕೆ ಇವತ್ತು ರೊಟ್ಟಿ ಮಾಡಬೇಕು. ನಮ್ಮ ಮನೆಯವರು ಇವಾಗ ಒಂದು ವಾರದಿಂದ ಮಧ್ಯಾಹ್ನಂತಿ ಊಟಕ್ಕೆ ಬಂದಿರಲಿಲ್ಲ, ಇವತ್ತು ಬರ್ತೇನಂತ ಹೇಳಿ ಹೋಗಿದ್ದಾರೆ. ಅದಕ್ಕಾಗಿ ಅವ್ರು ಬರ್ಗುಡ್ಕ ನಾನು ಬೇಗ ಬೇಗ ಅಡ್ಗೆನ ಮುಗಿಸ್ಬೇಕು ನೋಡ್ರಿ. ಟೈಮ್ ಹನ್ನೊಂದುವರೆ ಆಗೈತಿ ಈಗ. ಒಂದು ಗಂಟೆ ಅನ್ಗುಡ್ಕ ಅಡುಗೆ ರೆಡಿ ಇರಬೇಕು. ರೊಟ್ಟಿ ಅಂತೂ ನಮ್ಮ ಮನೆಯವ್ರು ಬಂದ ಮೇಲೆ ಮಾಡ್ತೀನಿ. ಅನ್ನ, ಸಾರು, ಪಲ್ಯ ಮಾಡಿಡ್ತೇನೆ ಈಗ. ಎಷ್ಟು ಬೇಗ ಕೆಲಸ ಮುಗಿಸ್ಬೇಕಂದ್ರೆ ಲೇಟ್ ಆಗಿಬಿಡ್ತೈತೆ ನೋಡ್ರಿ. ನಾನು ಒಬ್ಬಾಕಿ ಮಾಡಬೇಕಲ್ಲ, ಒಳಗಡೆ ಮಾಡಿದ್ರೆ ಹೊರಗಡೆ ಆಗಂಗಿಲ್ಲ, ಹೊರಗಡೆ ಮಾಡಿದ್ರೆ ಒಳಗಡೆ ಆಗಂಗಿಲ್ಲ. ಅದಕ್ಕೆ ಫಸ್ಟ್ ನಾಷ್ಟ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ನಿಧಾನಕ್ಕೆ ಅಡುಗೆ ಮಾಡಿರಾತಂತೇಳಿ ಅಡುಗೆ ಕೆಲಸನ ಪೆಂಡಿಂಗ್ ಇಡಾತೀನಿ. ಮುಂಚೆನೇ ಅಡುಗೆ ಕೆಲಸ ಮಾಡ್ಕೊತ ಕೂತ್ನಿ ಅಂದ್ರೆ ಈ ಕಡೆ ಕ್ಲೀನಿಂಗ್ ಕೆಲಸ ಆಗಂಗಿಲ್ಲ.
ನಮ್ಮ ಮನೆಯವರು ಇವತ್ತು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಹೋಗಿದಾರು, ಹಾಗಾಗಿ ಅದೊಂದು ಕೆಲಸ ಕಡಿಮೆ ಐತೆ ನನಗೆ. ಒಂದು ಗುಳ್ಳಿ ಬಂದೈತೆ ನೋಡ್ರಿ, ಅದಕ್ಕೆ ಇವತ್ತೇ ಹಚ್ಕೊಂಡು ಮಕ್ಕೊಳಕತ್ತೀನಿ ದಿನ, ಸ್ವಲ್ಪ ಕಡಿಮೆ ಆಗೈತಿ. ನೋಡ್ರಿ ಕೆಲಸ ಎಲ್ಲ ಮುಗ್ದೈತಿ. ಇವತ್ತು ಫ್ರಿಜ್ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ನಮ್ಮ ಮನೆಯವ್ರು ನೋಡ್ರಿ ಪೂಜೆ ಮಾಡಿ ಹೋಗಿದಾರು, ಅಂದ್ರೆ ಬರೀ ದೀಪ ಹಚ್ಚಿ ಹೋಗಿದಾರೆ ಅವ್ರು. ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ನಿ ಬೆಳಗಿನ ನಾಷ್ಟ ಆದಮೇಲೆ. ನೋಡ್ರಿ ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿ ರೆಡಿ ಮಾಡಿಟ್ಟು ಹೋಗಿದ್ನಿ. ಇವಾಗ ಅಡುಗೆ ಕೆಲಸನ ಶುರು ಮಾಡಬೇಕು. ಬರ್ರಿ, ಇವತ್ತಂತೂ ಏನೋ ಸ್ಪೆಷಲ್ ಏನಿಲ್ಲ, ರೊಟ್ಟಿ ಪಲ್ಯ ಅನ್ನ ಸಾರು. ಬರ್ರಿ ಇವಾಗ ಬೇಗ ಬೇಗ ಅಡುಗೆ ಕೆಲಸನ ಶುರು ಮಾಡ್ತೇನಂತ. ಇಲ್ಲೇ ನುಗ್ಗೆಕಾಯಿ ಕುದಿಯಾಕಿಟ್ಟೆ ನೋಡ್ರಿ. ಆಮೇಲೆ ಇಲ್ಲೇ ರೈಸ್ ಕಿಟ್ಟನಿ, ಇಲ್ಲೇ ಹೆಸರು ಕಾಳು ಇಟ್ಟನಿ. ಏನಿದು ಬೇಳೆ ಕೂಗಿಸಿ ಅಲ್ಲೇ ತೆಗೆದಿಟ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಹಾಕಿದಾದ್ಮೇಲೆ ನುಗ್ಗೆಕಾಯಿನ ಕುದಿಯಾಕೆ ಹಾಕ್ತಿದ್ನಿ, ಅದು ಜಾಸ್ತಿ ಟೈಮ್ ಹಿಡಿತತಿ. ಹಾಗಾಗಿ ಹಿಂಗೆ ಸಪ್ರೇಟ್ ಕುದಿಸ್ಕೊಂಡು ಅದೇನು ಸಾಂಬಾರು ಒಗ್ಗರಣೆ ಕೊಡ್ತೇನಲ್ಲ ಅವಾಗ ಹಾಕ್ಬಿಡ್ತೇನೆ, ಬೇಗ ಆಗ್ಬಿಡ್ತತಿ. ಅದಕ್ಕಾಗಿ ಈಗ ನೋಡಿರಿ ಸಪ್ರೇಟ್ ನುಗ್ಗೆಕಾಯಿನ ಕುದಿಯಾಕಿಟ್ಟೇನಿ. ಈಗ ಮೂರು ಒಟ್ಟಿಗೆ ಹಾಕತಿ. ಈ ಕಡೆ ನಾನೀಗ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತೇನೆ, ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡು ಹಂಗೆ ಸಾರು ಮಾಡೋಕೆ ಬೆಳ್ಳುಳ್ಳಿ ಎಲ್ಲ ಸುಡು ಸುಲಿದು ರೆಡಿ ಮಾಡಿ ಇಟ್ಕೋತೀನಿ. ಬೇಗ ಬೇಗ ಆಗ್ಬಿಡ್ತೈತೆ ನೋಡಿರಿ ಕೆಲಸ. ಅಡುಗೆ ಕೆಲಸ ಏನು ಸ್ಪೆಷಲ್ ಏನೂ ಇರಲಿಲ್ಲ ಅಂದ್ರೆ ಬೇಗ ಆಗ್ಬಿಡ್ತೈತಿ. ಫ್ರೆಂಡ್ಸ್, ಈಗ ಅಡುಗೆ ಕೆಲಸ ಎಲ್ಲ ಮುಗ್ಸಿನಿ ನೋಡಿರಿ. ಬೇಗ ಬೇಗ ಆಗ್ಬಿಡ್ತೀವತ್ತ ಅಡುಗೆ ಎಲ್ಲ. ಇಲ್ಲಿ ನೋಡ್ರಿ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಆಮೇಲೆ ಇಲ್ಲಿ ರೈಸ್ ರೆಡಿ ಐತಿ, ಇಲ್ಲಿ ಸಾಂಬಾರು ಕುದಿಯಾಕತ್ತೈತಿ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ಏನದು ರೊಟ್ಟಿ ಮಾಡ್ಬೇಕಷ್ಟ. ಪಾತ್ರೆನೂ ಎಲ್ಲ ಜೋಡ್ಸಿನಿ ಬೆಳಿಗ್ಗೆ ತೊಳೆದಿದ್ದು. ಈಗ ಅಡುಗೆ ಮಾಡಿದ್ದು ಒಂದು ಸ್ವಲ್ಪ ಪಾತ್ರೆ ಅದಾವು, ಅವನು ತೊಳೆದು ಇವಾಗ ಇಡ್ತೇನೆ. ಇನ್ನು ಇಷ್ಟು ಕೆಲಸ ಮುಗೀತು ನೋಡ್ರಿ. ಇದು ತುಪ್ಪ ಸ್ವಲ್ಪ ಗಟ್ಟಿಯಾಗಿತ್ತು, ಮನ್ಯಾಗ ಮಾಡಿದ್ದೆ ನೋಡ್ರಿ ತುಪ್ಪ, ಹೋಮ್ ಮೇಡ್ ತುಪ್ಪ. ಅದಕ್ಕೆ ಅನ್ನದ ಬೊಗಣಿ ಬಿಸಿ ಇತ್ತಲ್ಲ, ಅದಕ್ಕೆ ಅದ್ರ ಮೇಲೆ ಇಟ್ಟನಿ. ಸ್ವಲ್ಪ ಅದು ತೆಳುವಾಗಾದ್ಮೇಲೆ ಡಬ್ಬಿಗೆ ಸೋಸಿ ಇಟ್ರಾತಂಥೇಳಿ. ಆಮೇಲೆ ನಾಳೆಗೆ ನಾಷ್ಟಾಕ್ ನೋಡ್ರಿ ಇಡ್ಲಿ ಮಾಡೋಕೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲನೂ ಅವನು ನೆನೆ ಇಟ್ಟನಿ ತೊಳೆದ.
ಇಷ್ಟು ಕೆಲಸ ಮುಗೀತು ನೋಡ್ರಿ. ಇನ್ನು ಸಾಂಬಾರು ಕುದಿಯಾಕತ್ತತಿ, ಇದನ್ನು ಆಫ್ ಮಾಡಿ ಸಾನ್ವಿನ ಹೋಗಿ ಕರ್ಕೊಂಡು ಬರಬೇಕು. ಇಷ್ಟೊತ್ತನ ಮಳೆ ಇರಲಿಲ್ಲ, ಈಗ ಸ್ವಲ್ಪ ಲೈಟಾಗೆ ಮಳೆಯಾಗಿ ಒಂಚೂರು ನಿಂತತಿ. ಈಗ ಬಟ್ಟೆ ಎಲ್ಲ ಒಣಗಿ ಹಾಕಬೇಕು. ಟೈಮ್ ನೋಡ್ರಿ ಎಷ್ಟಾಗೈತಿ, ಇನ್ನು ಹನ್ನೆರಡು ನಲ್ವತ್ತೈದು ಆಗೈತೆ ನೋಡ್ರಿ. ನಾನು ಹನ್ನೊಂದುವರೆಗೆ ಕೆಲಸನ ಶುರು ಮಾಡಿದ್ನಿ. ಒಂದು ತಾಸು, ಇನ್ನೂ ಒಂದು ತಾಸು ಆಗಿ ಹಾಂ ಒಂದು ತಾಸು ಆಗಿ ಹೋತು. ಆವಾಗಲೇ ಕೆಲಸ ಮುಗೀತು ನಂದು. ಸಾಂಬಾರು ಕುದಿಯಾಕಿಟ್ಟಿದ್ನೆಲ್ಲ, ಹಂಗೆ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಒಂದು ಒಂದು ತಾಸೊಳಗೆ ಎಲ್ಲ ಕೆಲಸ ಮುಗೀತು ನೋಡ್ರಿ. ಏನೂ ವೆರೈಟಿ ಎಲ್ಲ ಏನು ಮಾಡೋಕೆ ಹೋಗ್ಲಿಲ್ಲ ಇವತ್ತು, ರೊಟ್ಟಿನ ಮಾಡಿಬಿಟ್ರತ್ತಂತೇಳಿ. ತರಕಾರಿ ಏನಿರಲಿಲ್ಲ, ಸಂಜೆ ಮುಂದೆ ಹೋಗಿ ತರಕಾರಿ ತೊಗೊಂಡು ಬರಬೇಕು, ಅದಕ್ಕಾಗಿ ಹೆಸ್ರು ಕಾಳು ಪಲ್ಯನ ಮಾಡಿಬಿಟ್ನಿ. ಮಧ್ಯಾಹ್ನ ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ರೊಟ್ಟಿ ಮಾಡಿ ಊಟ ಮಾಡಬೇಕು. ಆಮೇಲೆ ಫ್ರಿಜ್ ಒಂದು ಕ್ಲೀನ್ ಮಾಡ್ಕೋಬೇಕು ನೋಡ್ರಿ ಇವತ್ತು. ಅದು ಎಷ್ಟು ದಿವಸ ಆಯಿತು ಕ್ಲೀನು ಮಾಡಿಲ್ಲ ನೋಡ್ರಿ. ಇಲ್ಲಿ ಫ್ರಿಜ್ಜಿಂದ ಅವಸ್ಥೆ ಹೆಂಗಾಗಿತ್ತು ಅಂತೇಳಿ. ಊಟ ಮಾಡ್ಕೊಂಡು ಮಧ್ಯಾಹ್ನದ ಮೇಲೆ ಎಲ್ಲ ಫುಲ್ ಕ್ಲೀನಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಒಂದು ಮೂರ್ನಾಲ್ಕು ದಿವಸದಿಂದ ನೋಡ್ರಿ, ಇವತ್ತು ಮಾಡೋಣ ನಾಳೆ ಮಾಡೋಣ, ಇವತ್ತು ಮಾಡೋಣ ನಾಳೆ ಮಾಡೋಣ ಅನ್ಕೊಂತ ಒಂದು ವಾರ ಆಯಿತು ಫ್ರಿಜ್ ಕ್ಲೀನ್ ಮಾಡೋಕೆ ಆಗವತ್ತು. ಇವತ್ತು ಹೆಂಗೂ ತರಕಾರಿನೂ ಜಾಸ್ತಿ ಇಲ್ಲ, ಫ್ರಿಜ್ ಒಳಗೆ ಖಾಲಿ ಐತಿ. ಹಾಗಾಗಿ ಬೇಗ ಬೇಗ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡು ಸಂಜೆಗಡೆ ತರಕಾರಿ ತೊಗೊಂಡು ಬಂದು ಎಲ್ಲನೂ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ. ಈಗ ಇನ್ನೂ ಒಂದು ಗಂಟೆ ಆಗಕ್ಕೆ ಹದಿನೈದು ನಿಮಿಷ ಐತಿ. ನಂದು ವೀಡಿಯೋ ಸ್ವಲ್ಪ ಅರ್ಧ ಎಡಿಟ್ ಮಾಡಿ ಇಟ್ಟನಿ, ಇನ್ನು ಅದೊಂದು ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ಇವಾಗಂತೂ ಸರಿಯಾಗಿ ನನಗೆ ವೀಡಿಯೋಸನ್ನು ಹಾಕೋಕೆ ಆಗ ಆಗವತ್ತ ನೋಡ್ರಿ, ಅದು ಯಾಕೋ ಗೊತ್ತಿಲ್ಲ, ವೀಡಿಯೋ ಮಾಡೋಕ್ಕೂ ಅಷ್ಟೊಂದು ಇಂಟ್ರೆಸ್ಟ್ ಬರವಾತು. ಆದರೂ ಏನು ಮಾಡೋಂಗಿಲ್ಲ, ನಾನು ಮಾಡಲೇಬೇಕು. ಇವಾಗ ನಾನು ಇಷ್ಟಪಟ್ಟು ಯೂಟ್ಯೂಬ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಚಾನಲ್ ಎಲ್ಲ ಮಾನಿಟೈಸ್ ಆಗೋವರೆಗೂ ಎಷ್ಟು ನೀಟಾಗೆಲ್ಲ ವೀಡಿಯೋಸ್ ಮಾಡಿದ್ದೀನಿ. ಇವಾಗೆಲ್ಲ ಸರಿ ಇದ್ದಾಗ ನನಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರವಾತು, ಆದರೂ ನಾನು ಬಿಡೋಂಗಿಲ್ಲ. ಆದಾಗ ಆದಾಗ ವೀಡಿಯೋಸ್ ಅಂತೂ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವಾಗ ಒಂದು ವಿಡಿಯೋ ಐತಿ, ಅದನ್ನು ಎಡಿಟ್ ಮಾಡಿ ನಾನು ಪೋಸ್ಟ್ ಮಾಡ್ತೀನಿ. ಈ ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡತ್ತಿರ್ತೀನಿ, ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ನೋಡಿರಿ. ಮತ್ತು ಮೊದಲೆಲ್ಲ ನನಗೆ ಹೆಂಗೆ ಸಪೋರ್ಟ್ ಮಾಡ್ತೀರಿ, ಇವಾಗೂ ಹಂಗೆ ಸಪೋರ್ಟ್ ಮಾಡಿರಿ, ವೀಡಿಯೋಸ್ನ ನೋಡಿರಿ. ನಾನು ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬರ್ರಿ ಇವಾಗ ಸ್ವಲ್ಪ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡು ಆಮೇಲೆ ಸಾನ್ವಿನ ಕರ್ಕೊಂಡು ಬಂದು ಮತ್ತೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೇನಂತ. ಟೈಮ್ ಈಗ ಒಂದು ಗಂಟೆ ಆಯ್ತು ನೋಡ್ರಿ. ಈಗ ಸಾನ್ವಿನ ಕರ್ಕೊಂಡು ಬರ್ತೀನಿ. ಮಳೆ ಸ್ವಲ್ಪ ಆಗಿ ನಿಂತು, ನಾ ಎಲ್ಲ ಫುಲ್ ಜೋರು ಆಗ್ತದಂತ ಅಂದ್ಕೊಂಡು, ಆದ್ರೆ ಒಂದು ಸ್ವಲ್ಪ ಆಗಿ ನಿಂತತಿ. ಆಕಿನ ಟೂ ಮಿನಿಟ್ಸ್ ಒಳಗೆ ಕರ್ಕೊಂಬರ್ತೇನೆ ನೋಡ್ರಿ. ತಡಿ,
ಕೊಟ್ಟತಿ.
ನಿಂಗೆ ತೆಗ್ಯಾಕೆ ಬರ್ಲಿ ಬಿಡು.
ಯಾದ?
ಹ್ಞೂ ಅದೇ ಹ್ಞೂ ಅದೇ.
ಇದ.
ಇನ್ನೊಂದು ಲಾಕ್ ಹಾಕಿದಿ. ಈ ಕಡೆ ತಿರ್ಗಿಸಿ, ಈ ಕಡೆ. ಹಾಂ, ಇನ್ನೊಂದು ತೆಗಿ. ಹಾಂ, ತೆಗಿ. ಹಂಗೆ ತೆಗಿಬಾರ್ದು ಮತ್ತೆ. ಸರಿ ಇಲ್ಲಿ. ಹಾಂ, ಹಿಂಗೆ.
ನಾನು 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 ಓಪನ್ ಮಾಡ್ತೀನಿ ನಾನು.
ಹ್ಞೂ.
ಏನೋ ಇವತ್ತು ವರ್ಷ ಕೊಡಲ್ಲ.
ಏನು ತಂದೀವ?
ಕಣ್ ಮುಚ್ಚಿನಿ ಮಾತಾಡ.
ಹ್ಞೂ, ಸರ್ಪ್ರೈಸಾ?
ಹಾಂ, ಓಪನ್.
ವಾವ್, ಏನಿದು?
ಟಾಟಾ ಟಾಟೈಸ್.
ಟಾಟೈಸಾ?
ಹ್ಞೂ, ಇವತ್ತು ಏನು ಮಾಡ್ತೀರ?
ಚೆನ್ನಾಗಿದೆ. ಹಾಂ ಹಾಂ, ಚಂದ ಐತಿ.
ಹಿಂಗ ಹಿಂಗ.
ನೀನೇ ಮಾಡಿದಿ?
ಹಾಂ.
ಮ್ಯಾಮ್ ಮಾಡ್ರೆ ನೀನು ಮಾಡಿದೆ?
ಮ್ಯಾಮ್ ಹೆಸರು ಬರ್ತಕ್ಕೆ ಹೋಗ್ಬೇಕು ಮ್ಯಾಮ್.
ಹಾಂ,
ಇದು ನಾನೆಲ್ಲ ಮಾಡಿದ್ದು.
ಕಲರ್ ಮಾಡಿದಿ?
ಇದ ಐತಲ್ಲ, ಅದು ಮ್ಯಾಮ್ ಮಾಡಿರ.
ಹಾಂ, ಸ್ಟೇಪ್ಲರ್. ಹ್ಞೂ, ಕೊಡು.
ಇದ ಮುಟ್ಟಬೇಡ, ಇದು ಜಾರಾತದ.
ಹಾಂ, ಕೊಡಿಲೆ.
ಡ್ರೈ ಡ್ರೈ ಆಗಿರತ್ತೆ.
ಡ್ರೈ ಆಗಿಲ್ಲ.
ಹ್ಞೂ ಹ್ಞೂ.
ನೀನು ಒಂದು ಕೊಟ್ಟಿರಲ್ಲ, ಎಲ್ಲತ್ತದ ಪಾಂಡ?
ಒಣ.
ನೋಡ್ರಿ, ಟಾಟಾಯ್ಸ್ sanvi ಸ್ಕೂಲಲ್ಲಿ ಆ್ಯಕ್ಟಿವಿಟಿ ಮಾಡಿ ಕೊಟ್ಟಾರ. ಹಾಂ, ತಗೊಂಬ ಇಲ್ಲಿ ನೋಡೋಣ. ನೀನು ಒಂದು ಕೊಟ್ಟು ಕಳ್ಸ್ಯಾರ, ಪಾಂಡ ಮಾಡಿದ್ರು. ಅಯ್ಯೋ, ಹಿಂಗಾಗೈತಿ. ಎತ್ತಿಡಿ ಅದನ್ನು. ಹಾಂ, ಕೊಡಿಲ್ಲ. ನೋಡ್ರಿ, ನಿನ್ನೆ ಇದನ್ನು ಮಾಡಿದ್ರು ಪಾಂಡ,
ಹೆಂಗ್ ಸತ್ತ ಕೊಟ್ಟ.
ಇವತ್ತು ಟಾಟೈಸ್ ಮಾಡ್ಯಾರ. ಈ ಪ್ಲೇಟ್ ಬರ್ತಾವಲ್ಲ, ಯೂಸ್ ಆ್ಯಂಡ್ ಥ್ರೋ ಪ್ಲೇಟ, ಅದರಿಂದ ಮಾಡ್ಯಾರ ನೋಡ್ರಿ.
ಇದು ಯೂಸ್ ಅಂಟ್ರು.
ಹಾಂ, ಅದೇ ಎಲ್ಲನೂ ಅದೇ. ಚಂದ ಐತಿ ನಡಿ. ಯೂನಿಫಾರ್ಮ್ ಚೇಂಜ್ ಮಾಡು, ಊಟ ಮಾಡಂತೆ.
ಇದಕ್ಕೆ ಮೊದಲು
ರೊಟ್ಟಿ ತಿಂತೀಯ, ಅನ್ನ ಸಾಂಬಾರು ಅಂತೀಯ,
ಚಪಾತಿ.
ಚಪಾತಿ?
ಅಮ್ಮ, ಹಿಂಗ ಆಮೇಲೆ ಎಡ್ ಕಡೆ ಹಚ್ಬೇಡ, ಚೇಂಜ್ ಮಾಡ್ಬೇಕದ.
ಹಾಂ ಹಾಂ ಹಾಂ, ಆಯಿತು.
ಈಗ ಹಚ್.
ಈಗ ಅಪ್ಪ ತೊಗೊಂಡೋಗೈತಲ್ಲ ಸ್ಟೆಪ್ಲರ್, ತೊಗೊಂಡು ಬಂದ್ಮೇಲೆ ಹೊಡಿ. ನಮ್ಮ ಮನ್ಯಾಗಿಲ್ಲ.
ಬಾಯ್ ಬಾಯ್.
ನಡಿ. ನೀ ಚಪಾತಿ ಸ್ಕೂಲಿಗೆ ಕೊಟ್ಟಿದ್ದ ತಿಂದು ಬಂದು ಯಾಕೆ?
ಎಲ್ಲ ತಿಂದು ಮುಗಿಸಿದ್ರ, ನಂಗೆ ಬಿಡ್ಲಿಲ್ಲ.
ಹಾಂ, ಇವಾಗ ತೆಗೆದು ತಿನ್ನಂಗಾರ ಅದನ್ನು.
ಆಹಾ, ನಂಗೆ ಚಪಾತಿ ಜಾಮ್ ಬೇಕು ದೊಡ್ಡದ.
ಅದೇ ಮತ್ತೆ ಡಬ್ಬಿ ಒಳಗೆ ಐತಿಲ್ಲ ಚಪಾತಿ ಜಾಮ ಅದು.
ಕಟ್ ಮಾಡಿ ಕಟ್ ಮಾಡಿದ್ ಬೇಡ.
ಹಾಂ,
ಹ್ಮ್ ಹ್ಮ್.
ತಿನ್ನ ಸುಮ್ಮನೆ.
ಆ, ಆ.
ನಮ್ಮ ಮನೆಯವ್ರು ಬಂದಮೇಲೆ ನಾನಿವಾಗ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ನಾನು ಒಂದು ಆರು ರೊಟ್ಟಿ ಅಷ್ಟು ಮಾಡಾಕತ್ತೀನಿ, ಒಂದು ಹೊತ್ತಿಗಾಗುವಷ್ಟು. ಪಲ್ಯ ಆಮೇಲೆ ಸಾಂಬಾರು ಎಲ್ಲನೂ ರೆಡಿ ಮಾಡಿಟ್ಟಿರ್ತೀನಿ. ಹಿಟ್ಟನ್ನು ಎಲ್ಲ ಏನದು ಸಾನಿಸಿ ನೀರು ಕಾಯಾಕಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಅವ್ರು ಬಂದ ತಕ್ಷಣ ಹಿಟ್ಟು ನಾದಿ ರೊಟ್ಟಿ ಮಾಡಿಕೊಟ್ಬಿಡ್ತೇನೆ ನೋಡಿರಿ. ಇದು ಜೋಳದ ರೊಟ್ಟಿ ಹೆಂಗಂದ್ರೆ ಹಿಟ್ಟು ಮೊದಲು ನಾವು ರೆಡಿ ಮಾಡಿಟ್ಟು ಆಮೇಲೆ ಬಡಿಬೇಕಂದ್ರೆ ಇದು ಹಂಗೆ ಬರಂಗಿಲ್ಲ. ನಾವು ಅಲ್ಲೇ ಹಿಟ್ಟು ನಾದ್ಕೊಂಡು ಅಲ್ಲೇ ರೊಟ್ಟಿ ಮಾಡಬೇಕು. ಅದಕ್ಕಾಗಿ ಇಮಿಡಿಯೇಟ್ ಅಲ್ಲೇ ನೋಡಿರಿ, ಅವ್ರು ಬಂದ ತಕ್ಷಣ ನಾನು ಜಿಗಟು ಹಾಕ್ಕೊಂಡು ರೊಟ್ಟಿ ಬಡ್ದಿರ್ತೀನಿ. ಇವಾಗ ಚಪಾತಿ ಎಲ್ಲ ಹೆಂಗೆ ಮಾಡ್ಬೋದು ಅಂದ್ರೆ ನಾವು ಹಿಟ್ಟು ಕಲಸಿಟ್ಟು ಆಮೇಲೆ ಮಾಡ್ಕೋಬೋದು. ಆದ್ರೆ ರೊಟ್ಟಿ ಹಾಗಿಲ್ಲ, ನಾವು ಅಲ್ಲೇ ಕಲಸಿರ್ತಾವಂದ್ರೆ ಅಲ್ಲೇ ಬಡ್ದು ಖಾಲಿ ಮಾಡಿಬಿಡ್ಬೇಕು. ಸ್ವಲ್ಪ ಹೊತ್ತು ಬಿಟ್ಟಿವಿ ಅಂತಂದ್ರೆ ಅದೆಲ್ಲ ಜಿಗಟು ಆರ್ದಂಗೆ ಆಕತಿ, ರೊಟ್ಟಿ ಚಲೋ ಆಗೋದಿಲ್ಲ ನೋಡಿರಿ. ಇವಾಗ ಬಿಸಿ ಬಿಸಿ ರೊಟ್ಟಿನ ಮಾಡಾಕತ್ತೀನಿ. ಇವಾಗಂತೂ ಗಣಪತಿ ಹಬ್ಬ ಚಾಲು ಆದಾಗಿಂದ ಸರಿಯಾಗಿ ನಮ್ಮ ಮನ್ಯಾಗ ನಾವು ರೊಟ್ಟಿನ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಹೊರಗಡೆನೂ ಊಟ ಮಾಡ್ಕೊಂಬಿಡ್ತಿದ್ರಲ್ಲ ಮಧ್ಯಾಹ್ನ. ನಾನು sanvi ಇಬ್ಬರು ನಾವು ಮಧ್ಯಾಹ್ನ ಏನಾದರೂ ರೈಸ ಚಪಾತಿ ಅಂಥದ್ದು ಏನಾರ ಒಂದು ಮಾಡ್ಕೊಂಡು ತಿಂದ್ಬಿಡ್ತಿದ್ದೀವಿ. ಸರಿಯಾಗಿ ರೊಟ್ಟಿನ ಮಾಡಿರಲಿಲ್ಲ. ಇವಾಗ ನೋಡಿರಿ ರೊಟ್ಟಿ ಮಾಡಾಕತ್ತೀನಿ. ನಮಗಂತೂ ರೊಟ್ಟಿ ತಿನ್ನೋದಂದ್ರೆ ಭಾಳ ಇಷ್ಟ ನೋಡಿರಿ. ಅದು ಯಾರು ಮಾಡಿಕೊಟ್ರಂತೂ ಇನ್ನೂ ಇಷ್ಟ ಆಗ್ತತಿ. ಆದ್ರೆ ನಮ್ಗೆ ಯಾರು ಮಾಡಿಕೊಡೋರಿಲ್ಲ, ನಮಗೆ ನಾವೇ ಮಾಡ್ಕೊಂಡು ತಿನ್ಬೇಕು ನೋಡಿರಿ. ನೋಡಿರಿ ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಡಾಕತ್ತೀನಿ. ಹೆಸರು ಕಾಳು ಪಲ್ಯ, ನುಗ್ಗೆಕಾಯಿ ಸಾರು, ರೊಟ್ಟಿ, ಮೂಲಂಗಿ, ಸೌತೆಕಾಯಿ, ಈರುಳ್ಳಿ, ಮೊಸರು ಇಷ್ಟೆಲ್ಲ ಇತ್ತು ನೋಡಿರಿ. ಹಂಗೆ ರೈಸನ್ನು ಮಾಡಿದ್ನಿ. ಊಟ ಮಾಡ್ಕೊಂಡಿವಿ. ಊಟ ಮಾಡ್ಕೊಂಡಾದ್ಮೇಲೆ ಫ್ರಿಜ್ನ ಕ್ಲೀನ್ ಮಾಡಕತ್ತೇನೆ ನೋಡ್ರಿ. ಇವತ್ತು ದಿನ ಹಂಗಾಗಕತ್ತಿತ್ತು, ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಧ್ಯಾಹ್ನ ನಾನು ಬಿಟ್ಟ ಬಿಡಾಕತ್ತಿದ್ನಿ. ಇವತ್ತು ಊಟ ಮಾಡಿದೇವಿ, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡೋಕೆ ಶುರು ಮಾಡ್ಕೊಂಡಿದ್ನಿ. ನಾನಂತೂ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿಗೆ ಮರೆತ್ನೆ ಅಂದ್ರೆ ಒಂದು ಒಂದೂವರೆ ತಿಂಗಳಾಗ್ತತಿ, ಇಲ್ಲಂತಂದ್ರೆ ಕರೆಕ್ಟಾಗಿ ಒಂದು ತಿಂಗ್ಳಿಗೆ ಒಂದು ಸರಿ ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೊಂಡಿರ್ತೀನಿ. ವರಮಹಾಲಕ್ಷ್ಮಿ ಹಬ್ಬದಾಗ ಕ್ಲೀನ್ ಮಾಡಿದ್ದು ನೋಡ್ರಿ. ಹಬ್ಬ ಆಗಿ ಒಂದು ತಿಂಗಳ ಮೇಲೆ ಆತು. ಒಂದು ವಾರದಿಂದ ಅನ್ಕೊಳಕತ್ತಿದ್ನೇನ ಕ್ಲೀನ್ ಮಾಡ್ಬೇಕು ಮಾಡ್ಬೇಕಂತೇಳಿ, ಆಗ್ತಾನೆ ಇರಲಿಲ್ಲ. ಇವತ್ತು ತೆಗ್ದ ಬಿಡೋನು ಅಂಥೇಳಿ ನಾನು sanvi ಇಬ್ಬರು ಕೂಡ ಕ್ಲೀನ್ ಮಾಡತ್ತಿದ್ದು ನೋಡ್ರಿ. ಫ್ರಿಜ್ನ ಸ್ವಲ್ಪ ಎಳ್ಕೊಂಡು ಈ ಕಡೆ ಹಾಲಲ್ಲಿ ಇಟ್ಕೊಂಡಿದ್ನೇನೆ, ಯಾಕಂದ್ರೆ ಅಲ್ಲಿ ಕಾಲಾಗ ಆಗ್ತತ್ತಲ್ಲ, ಸಣ್ಣ ಜಾಗದೊಳಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಸ್ವಲ್ಪ ಮುಂದೆ ಎಳ್ಕೊಂಡಿದ್ನಿ. ಸ್ವಿಚ್ ಅದು ಎಲ್ಲ ತೆಗ್ದಿದ್ನಿ. ಯಾವಾಗಲೂ ನಾವು ಫ್ರಿಜ್ ಕ್ಲೀನ್ ಮಾಡಬೇಕಾದ್ರೆ ಸ್ವಿಚ್ ಎಲ್ಲ ತೆಗೆದನ ನಾವು ಫ್ರಿಜ್ನ ಕ್ಲೀನ್ ಮಾಡ್ಕೋಬೇಕಾಗ್ತತಿ. ಅದರಲ್ಲಿರೋ ಐಟಮ್ಸ್ನೆಲ್ಲ ತೆಗೆದು sanvi ಕೈ ಕೊಡಾಕತ್ತಿದ್ನಿ. sanvi ಎಲ್ಲ ಕಡೆ ಟಿ ವಿ ಹತ್ರ ಜೋಡಿಸಿಡಾಕತ್ತಿದ್ಲು. ನಾನು ಹಂಗೆ ಅದರೊಳಗಡೆ ಇರೋ ಟ್ರೇಗಳು ಮತ್ತು ಡ್ರಾಯರು ಎಲ್ಲನೂ ತೆಗೆದು ಒರೆಸ್ಕೊಂಡು. ಬೇಕಂದ್ರೆ ತೊಳ್ಕೊಬೋದು ನೀವು, ನಾನೇನು ತೊಳಿಲಿಲ್ಲ, ಹಂಗೆ ಒರೆಸಿನಿ. ಒರೆಸೇನ ಹಾಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ಅಷ್ಟೊಂದೇನು ಹೊಲಸಾಗಿರಲಿಲ್ಲ. ಹೊರಗಡೆ ಹೊಲಸಾಗಿರ್ತತಿ, ನಂದು ಮನೆ ಒಳಗೆ ಫ್ರಿಜ್ ಇರೋದು, ಒಳಗಡೆ ಏನು ಅಷ್ಟೊಂದು ಹೊಲಸಾಗಿರೋದಿಲ್ಲ. ಮ್ಯಾಲ್ಗಡೆ ಏನು ಜಾಸ್ತಿ ಧೂಳು ಬೀಳ್ತತಲ್ಲ, ಗಾಡಿಗಳು ಭಾಳ ಅಡ್ಡಾಡ್ತಾವೆ, ಅದಷ್ಟು ಧೂಳು ಬಿದ್ದಿರ್ತೈತೆ ಅಷ್ಟೆ. ಫ್ರಿಜ್ ಒಳಗಂತೂ ಅಷ್ಟೊಂದು ಹೊಲಸೇನಾಗಿರೋದಿಲ್ಲ ನೋಡ್ರಿ. ಈಗ ಫುಲ್ ಎಲ್ಲ ನಾನು ಒರೆಸ್ಕೊಳಕತ್ತೀನಿ. ಒರ್ಸಾಕ ಏನು ಹಾಕ್ಕೊಂಡಿದ್ದೇನಂತಂದ್ರೆ ಅಡುಗೆ ಸೋಡಾ, ಆಮೇಲೆ ಬೇಕಿಂಗ್ ಸೋಡಾ, ನಿಂಬೆಹಣ್ಣು, ನೀರು, ಒಂಚೂರು ವಿಮ್ ಡ್ರಾಪ್ ಹಾಕ್ಕೊಂಡಿದ್ದೇನೆ ನೋಡಿರಿ. ಹಾಕಿ ಒರೆಸ್ಕೊಂಡಿದ್ದೀನಿ. ಫ್ರಿಜ್ಜೆಲ್ಲ ಇವಾಗ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಕ್ಲೀನ್ ಆಗೈತೆ ಅಂತೇಳಿ. ಡೋರ್ ಹತ್ರ ಗ್ಯಾಸ್ಕೆಟ್ ಇರ್ತೈತಲ್ಲ, ಅದನ್ನು ನಾನು ಎಲ್ಲ ತೆಗೆದು ನಾನು ಹಿಂದೆಗಡೆ ಇಟ್ಟೆನು ನೋಡಿರಿ. ಯಾಕಂದ್ರೆ ಇದು ಒರೆಸಿರ ಕ್ಲೀನ್ ಆಗಲಿಲ್ಲ, ಹಾಗಾಗಿ ಬ್ರಷಲ್ಲಿ ಉಜ್ಜಿರಾತಂತೇಳಿ ಅದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ಎಲ್ಲ ಗ್ಯಾಸ್ಕೆಟನ್ನು ಒರೆಸಿ ಅದನ್ನು ಡೋರಿಗೆ ಅಟ್ಯಾಚ್ ಮಾಡೀನಿ. ಆಮೇಲೆ ಎಲ್ಲ ತರಕಾರಿನೆಲ್ಲನೂ ನೀಟಾಗಿ ಜೋಡಿಸಿದ್ದೀನಿ. ಫ್ರಿಜ್ ನೋಡಿರಿ ಈ ರೀತಿ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆವಾಗವಾಗ ಕ್ಲೀನ್ ಮಾಡ್ಕೊಂಡಿವಿ ಅಂತಂದ್ರೆ ಬೇಗ ಹಾಳಾಗಂಗಿಲ್ಲ. ಮತ್ತು ಒಳಗಡೆ ಇರೋ ಐಟಮನ್ನು ಫ್ರೆಶ್ ಆಗಿರ್ತೈತಿ. ನಾವು ಕ್ಲೀನ್ ಮಾಡ್ದೆ ಹಂಗೆ ಬಿಟ್ಟಿವಿ ಅಂತಂದ್ರೆ ಫ್ರಿಜ್ಜು ಬಾ ಜಾಸ್ತಿ ದಿವಸ ಬಾಳಿಕೆ ಬರೋದಿಲ್ಲ. ನಾನಂತೂ ಒಂದು ತಿಂಗ್ಳಿಗೆ ಒಂದು ಸರಿ ಫಿಕ್ಸ್ ನೋಡಿರಿ ಒರೆಸೋದು. ಫ್ರಿಜ್ಜೆಲ್ಲ ಒರೆಸ್ಕೊಂಡು ಮತ್ತು ಸಂಜೆ ಮುಂದೆ ಕಸ ಎಲ್ಲ ಗುಡಿಸಿ, ಸಾನ್ವಿಗೆ ಇವತ್ತು ಡ್ಯಾನ್ಸ್ ಕ್ಲಾಸ್ ಇರಲಿಲ್ಲ. ಅವರು ಮಾಸ್ಟರ್ ಹೇಳಿದ್ರಂತ ಡ್ಯಾನ್ಸ್ ಕ್ಲಾಸ್ ಐತಿ ಬರ್ರಿ ಅಂತೇಳಿ. ಆದ್ರೆ ನಾವು ಫೋನ್ ಮಾಡಿರೋರು ಫೋನು ತೆಗಿಲಿಲ್ಲ, ಮತ್ತು ಡ್ಯಾನ್ಸ್ ಕ್ಲಾಸು ಇಲ್ಲ ಅಂಥೇಳಿ ಆಮೇಲೆ ಫೋನ್ ಮಾಡಿ ಹೇಳಿರು. ನಾನು ಆಮೇಲೆ ಆಕಿಗೇನು ಡ್ಯಾನ್ಸ್ ಕ್ಲಾಸ್ ಇರಲಿಲ್ಲಲ್ಲ ಸರಿ ಅಂತಂಗೆ ಸಂಜೆ ಕೆಲಸನೂ ಶುರು ಮಾಡ್ಕೊಂಬಿಟ್ನಿ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಚಹಾ ಮಾಡಕತ್ತೇನೆ ನೋಡಿರಿ. ಈಗ ಚಹಾ ಮಾಡ್ಕೊಂಡು ಕುಡೋದು, ಮತ್ತು ಸಂಜೆ ಮುಂದೆ ಏನಾದರೂ ಅಡುಗೆ ಕೆಲಸ ಏನಾದರೂ ನೋಡ್ಕೋಬೇಕು. ಯಾಕಂದ್ರೆ ಮಧ್ಯಾಹ್ನನ ರೊಟ್ಟಿ ಮಾಡಿ ತಿಂದೇವಿ. ರೊಟ್ಟಿ ತಿಂದ್ವಿ ಅಂತಂದ್ರೆ ಸಂಜೆಗೆ ಅಷ್ಟೊಂದೇನು ಹಸಿವಾಗಿರೋಂಗಿಲ್ಲ, ಏನಾರ ನೋಡಿಕೊಂಡು ಅಡುಗೆ ಮಾಡಬೇಕು. ಇವಾಗ ಚಹಾ ಮಾಡ್ಕೊಂಡು ಕುಡಿಯತ್ತೇವೆ ನೋಡಿರಿ. ನಮ್ಮ ಮನೆಯವರು ಬಂದಿದ್ದರು, ಅವರು ಇವತ್ತು ಚಹಾ ಬೇಕಂತಂದರು. ಹಾಗಾಗಿ ಅವ್ರಿಗೆ ನನಗಿಬ್ಬರಿಗೂ ಚಹಾ ಮಾಡ್ಕೊಂಡು ಕುಡಿಯಕತ್ತೀವಿ. ಮಳೆ ಬರಾಕತ್ತಿತ್ತು, ಹಾಗಾಗಿ ಚಹಾ ಕುಡಿಯತ್ತಿದ್ದು. ಚಹಾ ಕುಡ್ದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಸ್ವಲ್ಪ ಕಡಿಮೆ ಆಯಿತು, ಜಾಸ್ತಿ ಆಗಿರಲಿಲ್ಲ. ಒಂದು ಸ್ವಲ್ಪ ಹೊತ್ತು ಕಡಿಮೆ ಆದಮೇಲೆ ಸಾನ್ವಿ ನಾನು ಇಬ್ಬರು ತರಕಾರಿ ತರಕ್ಕೆ ಹೋದ್ರಾತಂತೇಳಿ ಇವಾಗ ತರಕಾರಿ ತರಕ್ಕೆ ಹೊಂಟೇವು ನೋಡಿರಿ. ಇನ್ನು ತರಕಾರಿ ತೊಗೊಂಡು ಬಂದು ಫ್ರಿಜ್ ಒಳಗೆಲ್ಲ ಜೋಡಿಸ್ಕೋಬೇಕು. ಎಲ್ಲ ತರಕಾರಿ ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಸಂಜೆ ಮುಂದೆ ಹೋಗ್ಬೇಕಂದ್ರೆ ಮಳೆ ಶುರುವಾಗ್ಬಿಡ್ತು. ಅದಕ್ಕಾಗಿ ಒಂದು ಏಳು ಗಂಟೆ ಏಳುವರೆ ಆಗಿತ್ತು ಅವಾಗ ಹೊಂಟಿದ್ದೀವಿ ನೋಡಿರಿ. ಈಕಿ ಸಾನ್ವಿಗೆ ಬರಬೇಡ ಮನ್ಯಾಗ ಉಳಿ ಅಂದ್ರೆ ಆಕಿ ನಾನು ಬರ್ತೇನಂತ ಅನ್ನಕತ್ಲು. ಸರಿ ಆಯ್ತು ಅಂತೇಳಿ ಹೋಗಿ ತರಕಾರಿನ ತೊಗೊಂಡು ಬಂದೀವಿ. ಬಂದಾದ್ಮೇಲೆ ಇವಾಗ ನಾನು ಇಡ್ಲಿಗೆ ನೆನೆಸಿದ್ನೆಲ್ಲ ಅದನ್ನು ರುಬ್ಬಿರಾತಂತೇಳಿ ಇವಾಗ ರುಬ್ಬಾತೇನೆ ನೋಡ್ರಿ. ಯಾಕಂದ್ರೆ ಮತ್ತು ಮಳೆ ಆಗಕತ್ತಿ ಅಂದ್ರೆ ಕರೆಂಟ್ ತೆಗೆದು ಬಿಡ್ತಾರೋ, ಅದಕ್ಕಾಗಿ ಫಸ್ಟ್ ರುಬ್ಕೊಂಡ್ರಾತಂತೇಳಿ ಇವಾಗ ರುಬ್ಬಾತೇನಿ. ಸಂಜೆ ಮುಂದೆ ಆರು ಗಂಟೆಗೆ ರುಬ್ಬೇಕನ್ನಿ, ಅವಾಗ ನೆನಪಾಗಲಿಲ್ಲ ನನಗೆ. ಅದಕ್ಕೆ ಇವಾಗ ಹೊರಗಡೆ ಹೋಗಿ ಬಂದ ತಕ್ಷಣ ನಾನು ರುಬ್ಬಾತೇನಿ. ಇವಾಗ ಒಂದು ಎಂಟು ಎಂಟು ಕಾಲಾಗಿತ್ತು. ಕರೆಂಟ್ ಅದು ಹೋದು ಅಂದ್ರೆ ಮತ್ತೆ ನಾನು ವೇಟ್ ಮಾಡಬೇಕಾಗ್ತತಿ. ರಾತ್ರಿ ಹತ್ತು ಗಂಟೆ ಅದು ಆತಂದರೆ ಇದು ಇಡ್ಲಿ ಹಿಟ್ಟು ಉಬ್ಬಂಗಿಲ್ಲ. ಅದಕ್ಕಾಗಿ ಫಸ್ಟ್ ಬಂದಕ್ಕೆನ ತರಕಾರಿ ಎಲ್ಲ ಹಾಗೆ ಇಟ್ನಿ. ಇಟ್ಟು ಕೈ ತೊಳ್ಕೊಂಡು ನಾನು ರುಬ್ಬತ್ತಿದ್ದು ನೋಡಿರಿ. ಇನ್ನು ರವೆ ಅಷ್ಟು ತೊಳೆದು ಹಾಕಬೇಕು. ಇದು ಇಡ್ಲಿ ಮಾಡೋಕೆ ರುಬ್ಬಕ್ಕೆ ರುಬ್ಬಾಕ್ತಿದ್ನೆಲ್ಲ, ಇದು ಜಾಸ್ತಿ ಏನು ಇರಂಗಿಲ್ಲ ರುಬ್ಬೋದು. ಬರೀ ಉದ್ದಿನಬೇಳೆ ಕಡಲೆಬೇಳೆ ಅಷ್ಟೇ ಇರ್ತೈತೆ ರುಬ್ಬೋದು. ದೋಸೆಗದು ಆದರೆ ಅಕ್ಕಿ ಅದು ಎಲ್ಲ ರುಬ್ಬಬೇಕು. ಇದಕ್ಕೆ ಬರೀ ಉದ್ದಿನಬೇಳೆ ಕಡಲೆಬೇಳೆ ಎಣ್ಣೆ ಹಾಕಿರ್ತಾವಲ್ಲ, ಅದು ಒಂದು ಅಥವಾ ಎರಡು ಜಾರ್ ಆಗಿಬಿಡ್ತೈತೆ ಅಷ್ಟೆ. ಅದನ್ನೆಲ್ಲ ರುಬ್ಕೊಂಡು ಇವಾಗ ನೋಡಿರಿ ರವಾನ ನಾನು ತೊಳ್ಕೊಳಕತ್ತಿದ್ನಿ. ಅಷ್ಟೊತ್ತಿಗಾಗಲೇ ಕರೆಂಟ್ ಹೋದು. ಕರೆಕ್ಟ ನಾನು ರುಬ್ಬಿ ಪಾತ್ರೆಗೆ ಹಾಕೋ ಕುಡ್ಕ ಕರೆಂಟ್ ಹೋದು ನೋಡ್ರಿ. ನಾನಂತೂ ಬೇಗ ರುಬ್ಕೊಂಡು, ಇಲ್ಲಂತಂದ್ರೆ ನಾನು ಮತ್ತೆ ಕರೆಂಟ್ ಬರ್ಗು ಬರೋವರೆಗೂ ವೇಟ್ ಮಾಡಬೇಕಾಗ್ತಿತ್ತು. ರವಾನು ಎಲ್ಲ ತೊಳೆದು ಒಂದು ಪಾತ್ರೆ ಒಳಗೆ ನೋಡ್ರಿ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟು ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡಿ ನಾಳೆಗೆ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಟನಿ. ಕರೆಂಟಿನ ಎಷ್ಟೊತ್ತಿಗೆ ಬರ್ತಾವೆ ಗೊತ್ತಿಲ್ಲ, ಬರೋದು ಹೋಗೋದು ಮಾಡಾಕತ್ತಿದ್ದು. ನಾವಿಲ್ಲೇ ಚಾರ್ಜರ್ ಲೈಟ್ ಹಾಕ್ಕೊಂಡಿದ್ದೇವೆ, ಹಾಗಾಗಿ ಬೆಳಕು ಬರತ್ತಷ್ಟೆ ನೋಡಿರಿ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತು ಲೈಟ್ ಬಂದು, ಲೈಟ್ ಬಂದ ತಕ್ಷಣ ನಾನು ತರಕಾರಿನೆಲ್ಲ ಬಿಡಿಸಿ ಫ್ರಿಜ್ ಒಳಗೆ ಇಟ್ಕೊಂಡ್ರಾತಂತೇಳಿ ಇವಾಗ ತರಕಾರಿನೆಲ್ಲನೂ ನಾನು ಬಿಡಿಸ್ಕೊಳಕತ್ತಿದ್ನಿ. ಝೀ ಪವರ್ ಒಳಗೆ ಹಳ್ಳಿ ಪವರ್ ಅಂತೇಳಿ ಒಂದು ಶೋ ಬರತ್ತಲ್ಲ, ಅದನ್ನು ನೋಡ್ಕೊತ ನಾನು ತರಕಾರಿನೆಲ್ಲ ಬಿಡಿಸಿ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ಅದು ಹಳ್ಳಿ ಪವರ್ ಶೋ ನಮ್ಮೂರ ಕಡೆನ ನಡೆಯತ್ತದ ನೋಡ್ರಿ, ಸಂಗೊಳ್ಳಿ ಗರ್ಜೂರ್ ಒಳಗದು ಶೂಟಿಂಗ್ ನಡೆಯತ್ತತಿ. ನಮ್ಗೆ ಬೈಲೊಂಗಲಿಂದ ಭಾಳ ಸನಿ ಆಗ್ತದದು. ನಾವು ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಅಲ್ಲಿ ಹೋಗಿ ನೋಡ್ಕೊಂಬರ್ಬೇಕಂತ ಅಂದ್ಕೊಂಡೇವಿ. ಹಾಗಾಗಿ ನಮ್ಮೂರ ಸೈಡ್ ನಡೆಯತ್ತಲ್ಲ ಅಂತೇಳಿ ನಾವು ದಿನ ಮಿಸ್ ಮಾಡೋಂಗಿಲ್ಲ, ನೋಡ್ತಿರ್ತೀವಿ. ನೀವು ನೋಡಿರಿ. ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.
ಬಾಯ್.